ದೌರ್ಜನ್ಯ ಇಲ್ಲದೆ ಇರುವಂತ ಹೆಣ್ಣು ಮಕ್ಕಳು ಎಲ್ಲಿದ್ದಾರೆ? ಅವರ ಲೆಫ್ಟ್ ರೈಟ್ ಅಂತ ಕೇಳ್ತಾರ? ದೌರ್ಜನ್ಯ ಆದ್ರೆ ಈಗ ನನ್ನ ಹತ್ರನೇ ಎಷ್ಟು ಜನ ಹೆಣ್ಮಕ್ಳು ಬರ್ತಾರೆ, ನಾವು ಕೇಳ್ತೀವ ನೀ ಲೆಫ್ಟ್ ನೀ ರೈಟ್ ಅಂತ. ಎಲ್ಲಾ ಪೊಲೀಸ್ ಇಲಾಖೆಗಳಿಂದ ತರ್ಸ್ಕೊಳ್ತೀವಿ, ವರದಿಯನ್ನ ತರ್ಸ್ಕೊಳ್ತೀವಿ, ಸೂಕ್ತ ಕ್ರಮಕ್ಕೆ ಆಗ್ರಹ ಮಾಡ್ತೀವಿ, ಪ್ರತಿ ವರದಿಯನ್ನ ನಾನು ತರ್ಸ್ಕೊಳ್ತೀನಿ. ಇದು ನೋಡಿ, ಬಹಳ ವರ್ಷಗಳಿಂದ ಅಲ್ಲಿ ನಡೆದಂತ ಅಸಹಜ ಸಾವು, ಕಾಣೆಯಾದಂತವ್ರನ್ನ ಕೇಳೋದು ತಪ್ಪಿದ್ಯಾ? ಸಮಾಜದಲ್ಲಿ ಫಸ್ಟ್ ಆ ಮನಸ್ಥಿತಿ ಇರೋರು, ಆ ಕೀಳು ಮನಸ್ಥಿತಿ ಇರೋರು ಫಸ್ಟ್ ಬದಲಾಗ್ಬೇಕಾಗುತ್ತೆ. ಅಲ್ಲಿ ಆಗ್ಬೇಕಾಗಿದೆ. ಮತ್ತೆ ಧರ್ಮಸ್ಥಳದಲ್ಲಿ ಕಾಣೆ ಆದವರ ಧ್ವನಿ ಎತ್ತದಕ್ಕೇನೆ ನೀವು ಬೇರೆಯವ್ರದ್ದು ಕೇಳಲ್ವಾ, ಇದು ಕೇಳಲ್ವಾ, ಅದು ಕೇಳಲ್ವಾ ಅಂತ ಹೇಳ್ತೀರಲ್ಲ, ನೀವು ಲೆಫ್ಟಿಸ್ಟು ಅಂತ ಹೇಳ್ತಾರೆ. ನಾನ್ ಯಾಕ್ರಿ ಲೆಫ್ಟಿಸ್ಟ್ ಆಗ್ಲಿ? ಒಂದ್ ಹೆಣ್ಣಿಗೆ ಯಾವ್ದು ಲೆಫ್ಟ್ ಇರಲ್ಲ, ಒಂದು ರೈಟ್ ಇರಲ್ಲ. ನೀವು ಕೇಳಿದ್ರೆ ನನ್ ಜಾತಿ, ನನ್ ಮತ, ನನ್ ಧರ್ಮ ಎಲ್ಲ ಹೆಣ್ಣೆ ಅಂತ ಹೇಳ್ತೀನಿ. ಅಲ್ಲಿ ಸತ್ತವ್ರು ಯಾರು? ಹಿಂದೂ ಹೆಣ್ಣು ಮಕ್ಕಳೇ. ಸೊ ಅವ್ರ ಬಗ್ಗೆ ದನಿ ಎತ್ತಬಾರ್ದಾ? ಹಾಗಿದ್ರೆ ಹೇಳಿದ ತಕ್ಷಣನೇ ನಾನು ಲೆಫ್ಟಿಸ್ಟ್ ಆಗ್ಬಿಡ್ತೀನ? ನೀವು ಹೇಳ್ಕೋಬಹುದು, ನಾನ್ ಯಾಕ್ರಿ ಲೆಫ್ಟಿಸ್ಟ್ ಆಗ್ಲಿ? ನಾನು ಲೆಫ್ಟಿಸ್ಟು ಅಲ್ಲ, ರೈಟಿಸ್ಟು ಅಲ್ಲ, ನಾನ್ ಬರೀ ಹೆಣ್ಣು ಅಷ್ಟೇ.
ಆದ್ರೂ ಧ್ವನಿ ಹತ್ತಿಕ್ಕುವಂತ ಕೆಲಸ ಆಗ್ತಿದೆ.
ಅದು ನಿಮಗ್ ಗೊತ್ತಾಗ್ತಾ ಇದೆ. ಬಟ್ ಆದ್ರೆ ಮಹಿಳಾ ಆಯೋಗದ ಅಧ್ಯಕ್ಷ ಸ್ಥಾನದಲ್ಲಿ ನಾನು ಇರುವ ತನ ಧರ್ಮದ ಪರ, ಹೆಣ್ಣಿನ ಪರ ಯಾವಾಗ್ಲೂ ನಡ್ಕೊಳ್ತೀನಿ. ಅದೇ ಮತ್ತೆ ನಾನು ಇರೋದು ಸಂವಿಧಾನಾತ್ಮಕ ಒಂದು ಹುದ್ದೆ. ಇದಕ್ಕೆ ಯಾವ್ದು ಧರ್ಮ ಇಲ್ಲ, ಇದಕ್ಕೆ ಯಾವ್ದು ಜಾತಿ ಇಲ್ಲ, ಇದಕ್ಕೆ ಯಾವ್ದು ಮತ ಇಲ್ಲ, ಯಾವ್ದು ಲೆಫ್ಟ್ ಇಲ್ಲ, ಯಾವ್ದು ರೈಟ್ ಇಲ್ಲ. ಹಾಗಿದ್ರೆ ಬ್ರಾಹ್ಮಣರ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆಗುದಿಲ್ವಾ? ಬೇರೆ ಜಾತಿ ವರ್ಗದಲ್ಲಿ ದಲಿತರ ಮಕ್ಕಳ ಮೇಲೆ ಆಗುದಿಲ್ವಾ? ದೌರ್ಜನ್ಯ ಇಲ್ಲದೆ ಇರುವಂತ ಹೆಣ್ಣು ಮಕ್ಕಳು ಎಲ್ಲಿದ್ದಾರೆ? ಅವರ ಲೆಫ್ಟ್ ರೈಟ್ ಅಂತ ಕೇಳ್ತಾರ? ದೌರ್ಜನ್ಯ ಆದ್ರೆ ಈಗ ನನ್ನ ಹತ್ರನೇ ಎಷ್ಟು ಜನ ಹೆಣ್ಮಕ್ಳು ಬರ್ತಾರೆ, ನಾವು ಕೇಳ್ತೀವ ನೀ ಲೆಫ್ಟ್ ನೀ ರೈಟ್ ಅಂತ. ಅದು ಮಾತಾಡೋದಿದೆಯಲ್ಲ, ಅವ್ರು ಆಕ್ಚುಲಿ ತಿಳ್ಕೋಬೇಕಾಗತ್ತೆ. ಹೆಣ್ಣಿಗೆ ಯಾವ್ದು ಲೆಫ್ಟ್ ಇಲ್ಲ, ಯಾವ್ದು ರೈಟ್ ಇಲ್ಲ. ಯಾವ ಹೆಣ್ಣು ಮೇಲಾದ್ರೂ ಅದು ದೌರ್ಜನ್ಯನೇ. ಇಡೀ ಜಿಲ್ಲೆಯಲ್ಲಿ ಕಾಣೆಯಾದವರ ಸಂಖ್ಯೆಯನ್ನ ಎಲ್ಲಾ ಪೊಲೀಸ್ ಇಲಾಖೆಗಳಿಂದ ತರ್ಸ್ಕೊಳ್ತೀವಿ, ವರದಿಯನ್ನ ತರ್ಸ್ಕೊಳ್ತೀವಿ, ಸೂಕ್ತ ಕ್ರಮಕ್ಕೆ ಆಗ್ರಹ ಮಾಡ್ತೀವಿ, ಪ್ರತಿ ವರದಿಯನ್ನ ನಾನು ತರ್ಸ್ಕೊಳ್ತೀನಿ. ಇದು ನೋಡಿ, ಬಹಳ ವರ್ಷಗಳಿಂದ ಅಲ್ಲಿ ನಡೆದಂತ ಅಸಹಜ ಸಾವು, ಕಾಣೆಯಾದಂತವ್ರನ್ನ ಕೇಳೋದು ತಪ್ಪಿದ್ಯಾ? ಅವ್ರು ಯಾರೇ ಮಾತಾಡಿದ್ರು ಆಯೋಗ ಅವರಿಗೆ ಸೂಕ್ತ ಸಮನ್ಸ್ ಮಾಡ್ತೀವಿ, ಮತ್ತೆ ಅವರಿಂದ ಯಾಕೆ ಆತರ ಮಾತಾಡಿದ್ರು ಅಂತ ಸಹ ಉತ್ತರ ತಗೊಳ್ತೀವಿ.
ನಮ್ಮ ಗಮನಕ್ಕೆ ಏನಾದ್ರು ಬಂದಿದೆ ಮೇಡಮ್?
ಅದು
ಬಿಜೆಪಿ ಶಾಸಕ ಶರಣು ಸಲಗರ್ ಅವರು ಪ್ರತಿಭಟನೆ ಸಂದರ್ಭದಲ್ಲಿ ಬಡತನದಿಂದ ಮಹಿಳೆಯರು ಇವತ್ತು.
ಹಾ ಹಾ ಗೊತ್ತಿದೆ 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 ಗೊತ್ತಿದೆ. ಅದನ್ನ ಆಯೋಗದಿಂದ ಅವರಿಗೆ ಪತ್ರವನ್ನು ಕಳಿಸಿದೀವಿ. ಆತರ ಮಾತಾಡಿರೋದು ಯಾಕೆ, ಅದಕ್ಕೆ ಉತ್ತರನೂ ಸಹ ಅವ್ರಿಗೆ ಕೊಡ್ಬೇಕು. ನೋಡಿ, ಸಮಾಜದಲ್ಲಿ ಫಸ್ಟ್ ಆ ಮನಸ್ಥಿತಿ ಇರೋರು, ಆ ಕೀಳು ಮನಸ್ಥಿತಿ ಇರೋರು ಫಸ್ಟ್ ಬದಲಾಗ್ಬೇಕಾಗಿದೆ. ನನ್ನನ್ನ ಪ್ರಶ್ನೆ ಮಾಡಿದ್ರೆ ನಾನು ಹೇಳೋದೇ, ಸರ್ಕಾರ, ಕಾನೂನು, ಪೊಲೀಸು ಎಲ್ಲ ಇದೆ, ಆದ್ರೆ ಬದಲಾಗ್ಬೇಕಾಗಿದ್ದು ಸಮಾಜ ಸಹ ಬಹಳ ದೊಡ್ಡ ಮಟ್ಟದಲ್ಲಿ ಬದಲಾಗಬೇಕು.